ಸಂಕ್ರಾಂತಿ ಬಂತೆಂದರೆ ಸಾಕು ಕಬ್ಬು ಕೂಡ ಬರುತ್ತದೆ. ಸಂಕ್ರಾಂತಿ ವೇಳೆ ಕಬ್ಬು ತಿನ್ನಲೇಬೇಕು ಎಂಬ ಸಂಪ್ರದಾಯ ಹಲವು ಮನೆಗಳಲ್ಲಿ ಈಗಲೂ ಇದೆ. ಕಬ್ಬಿನ ರಸ ಕುಡಿಯುವುದಕ್ಕಿಂತ ಅಗೆದು ತಿನ್ನುವುದು ಹೆಚ್ಚು ಆರೋಗ್ಯಕರ. ಚಳಿಗಾಲದಲ್ಲಿ ಸೇವಿಸಬೇಕಾದ ಜ್ಯೂಸ್ಗಳಲ್ಲಿ ಕಬ್ಬಿನ ರಸವೂ ಒಂದು. ಅದರ ಉಪಯೋಗಗಳ ಬಗ್ಗೆ ತಿಳಿಯೋಣ ಬನ್ನಿ. ಕಬ್ಬನ್ನು ಅಗೆದು ತಿನ್ನುವುದರಿಂದ ನಿಮ್ಮ ಹಲ್ಲುಗಳು ಶುಚಿಯಾಗುತ್ತವೆ. ಅಲ್ಲದೆ ಅದರಲ್ಲಿರುವ ಕ್ಯಾಲ್ಸಿಯಂ ಅಂಶದಿಂದ ಹಲ್ಲುಗಳು ಗಟ್ಟಿಯಾಗುವುದು, ಜೊತೆಗೆ ಒಸಡುಗಳು ಬಲಗೊಳ್ಳುತ್ತವೆ. ಕಬ್ಬನ್ನು ತಿನ್ನುವುದರಿಂದ ನಾಲಿಗೆ ಕೂಡ ಶುದ್ಧಗೊಳ್ಳುತ್ತದೆ. ಇದರಿಂದ ನಾಲಿಗೆ ಸಮಸ್ಯೆಗಳು ನಿವಾರಣೆಯಾಗುತ್ತದೆ. ಅಲ್ಲದೆ ನಾಲಿಗೆಯ ರುಚಿ ಹೆಚ್ಚುತ್ತದೆ. ಆದರೆ ಕಬ್ಬನ್ನು ತಿಂದ ಕೂಡಲೇ ನೀರು ಕುಡಿಯಬಾರದು. ಹೀಗೆ ಮಾಡಿದರೆ ನಾಲಿಗೆ ಒಡೆಯುತ್ತದೆ. ಇದರಿಂದ ಹುಣ್ಣು ಆಗುವ ಸಾಧ್ಯತೆ ಇದೆ. ಕಬ್ಬಿನಲ್ಲಿ ಕಬ್ಬಿನಾಂಶ ಮುಂತಾದ ಔಷಧಿ ಗುಣಗಳು ಇರುವುದರಿಂದ ಕಬ್ಬು ಸೇವಿಸುವುದರಿಂದ ಮೈಯಲ್ಲಿ ಶಾಖ ಹೆಚ್ಚುತ್ತದೆ. ಆದರೆ ಕಬ್ಬನ್ನು ಹೊಟ್ಟೆ ತುಂಬಿದ ನಂತರ ಸೇವಿಸುವುದು ಉತ್ತಮ. ಖಾಲಿ ಹೊಟ್ಟೆಯಲ್ಲಿ ಸೇವಿಸಬಾರದು. ಕಬ್ಬಿನ ರಸ ನಮ್ಮ ದೇಹದ ಉಷ್ಣತೆಯನ್ನು ಸ್ವಲ್ಪ ಹೆಚ್ಚಿಸುತ್ತದೆ. ಇದು ಜೀರ್ಣಕ್ರಿಯೆಗೆ ತುಂಬಾ ಒಳ್ಳೆಯದು. ಆದ್ದರಿಂದ ಊಟ ಆದ ನಂತರ ಕಬ್ಬಿನ ರಸ ಸೇವಿಸುವುದು ಸೂಕ್ತ. ಇದರಲ್ಲಿ ವಿಟಮಿನ್ ಇ, ವಿಟಮಿನ್ ಸಿ ಹಾಗೂ ಅಪಾರ ಪ್ರಮಾಣದ ಖನಿಜಗಳು ಇರುತ್ತವೆ. ಇವು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಕಬ್ಬಿನ ರಸದಲ್ಲಿರುವ ಸಿಹಿ ತುಂಬಾ ಆರೋಗ್ಯಕರವಾದದ್ದು. ಸಾಮಾನ್ಯವಾಗಿ ಸಕ್ಕರೆಯಲ್ಲಿ ಅನೇಕ ರಾಸಾಯನಿಕಗಳನ್ನು ಬಳಸಲಾಗುತ್ತದೆ. ಆದರೆ ಕಬ್ಬಿನ ರಸವು ತುಂಬಾ ಪರಿಶುದ್ಧವಾದದ್ದು. ಇದರಿಂದ ತಯಾರಿಸಿದ ಸಕ್ಕರೆಯು ಆರೋಗ್ಯಕ್ಕೆ ಉತ್ತಮವಾಗಿರುತ್ತದೆ. ಚಳಿಗಾಲದಲ್ಲಿ ಕಬ್ಬಿನ ರಸವನ್ನು ಸೇವಿಸುವುದು ಆರೋಗ್ಯಕ್ಕೆ ಒಳ್ಳೆಯದಾಗಿದೆ. ಚಳಿಗಾಲದಲ್ಲಿ ಕಬ್ಬಿನ ರಸವನ್ನು ಸೇವಿಸುವುದರಿಂದ ಈ ಕಾಲದಲ್ಲಿ ಬರಬಹುದಾದ ಅನೇಕ ಕಾಯಿಲೆಗಳನ್ನು ತಡೆಗಟ್ಟಬಹುದಾಗಿದೆ. ಆದರೆ ಅತಿಯಾಗಿ ಕಬ್ಬಿನ ರಸವನ್ನು ಸೇವಿಸುವುದು ಒಳ್ಳೆಯದಲ್ಲ. ನೀವು ದಿನಕ್ಕೆ ಕೇವಲ 1 ಕಪ್ ಕಬ್ಬಿನ ರಸವನ್ನು ಮಾತ್ರ ಸೇವಿಸಬೇಕು. ಉಷ್ಣತೆಯ ಶರೀರವಿರುವವರು, ಇತರ ಕಾಯಿಲೆ ಇರುವವರು ಕಬ್ಬಿನ ರಸವನ್ನು ಅತಿ ಹೆಚ್ಚು ಸೇವಿಸುವುದು ಸೂಕ್ತವಲ್ಲ. ನಿಮಗೆ ಈ ಮಾಹಿತಿ ಉಪಯುಕ್ತವೆನಿಸಿದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.